ಹಾಯ್, ಹಲೋ, ನಮಸ್ಕಾರ ಪ್ರಿಯ ವೀಕ್ಷಕರೇ, ಇದು ನಿಮ್ಮ ಬಂಧು ವಿಶ್ವ ಬಂಧು. ನಾನು ನಿಮ್ಮ ಲಕ್ಷ್ಮಣ್ ಕಾಂಬ್ಳೆ. ಬಾಗಲಕೋಟೆ ಜಿಲ್ಲೆಯ ಮುದೋಳ್ ತಾಲೂಕಿನ ಶಿರೋಳ ಗ್ರಾಮದಲ್ಲಿ ಶ್ರೀ ಲಕ್ಷ್ಮೀ ದೇವಿಯ ಜಾತ್ರಾ ಮಹೋತ್ಸವವನ್ನು ಹಮ್ಮಿಕೊಂಡಿದ್ದು, ಅಕ್ಟೋಬರ್ ಹದಿನೇಳರಂದು ಬೆಳಗ್ಗೆ ಆರು ಗಂಟೆಯಿಂದ ಹನ್ನೊಂದು ಗಂಟೆಯವರೆಗೆ ಯಜ್ಞ ಹೋಮ ಹಾಗೂ ರುದ್ರಾಭಿಷೇಕ ಪೂಜೆ ನಡೆಯುತ್ತದೆ. ಐದುನೂರ ಒಂದು ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ಜರುಗುವುದು. ನಂತರ ಹನ್ನೆರಡು ಗಂಟೆಗೆ ಅನ್ನಪ್ರಸಾದ ಜರುಗುವುದು. ನಂತರ ಜಿದ್ದಾಜಿದ್ದಿ ಟಗರಿನ ಕಾಳಗ ಸ್ಪರ್ಧೆ ನಡೆಯುವುದು. ಹಾಲಲ್ಲಿ ಟಗರಿನ ಕಾಳಗ ಸ್ಪರ್ಧೆ ಮತ್ತು ಎರಡು ಹಾಲಿನ ಹಲ್ಲಿನ ಟಗರಿನ ಕಾಳಗ ಸ್ಪರ್ಧೆ, ನಾಲ್ಕು ಹಲ್ಲಿನ ಟಗರಿನ ಕಾಳಗ ಸ್ಪರ್ಧೆ ಮತ್ತು ಆರು ಹಲ್ಲಿನ ಟಗರಿನ ಕಾಳಗ ಸ್ಪರ್ಧೆ, ಮುಕ್ತ ಓಪನ್ ಹಲ್ಲಿನ ಟಗರಿನ ಕಾಳಗ ಸ್ಪರ್ಧೆ ನಡೆಯುತ್ತದೆ ಎಂದು ಮಠದ ಅರ್ಚಕರಾದ ಬಸವರಾಜ್ ಮಾಲಿಂಗ್ಪುರ್ ಅವರು ಮತ್ತು ಭಕ್ತರು ಈ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಸುತ್ತಮುತ್ತಲಿನ ಭಕ್ತರು ಹಾಗೂ ಊರಿನ ಹಿರಿಯರು ಹಾಗೂ ದೇವಿಯ ಭಕ್ತರು ಭಾಗಿಯಾಗಿದ್ದರು. Vishva Bandhu TV, Jamkhandi.
ತಾವು ಯಾವ್ರವರು, ಏನು ಕಾರ್ಯಕ್ರಮ ಇಟ್ಟಿದ್ದೀರಿ ನಿಮ್ಮ ದೇವಿ?
ಇಲ್ಲಿ ದೇವಿ ಜಾತ್ರೆ ರೀ. ಆ, ಬಾಗಲಕೋಟೆ ಜಿಲ್ಲಾ ಮುಧೋಳ ತಾಲೂಕು ಶಿರೋಳ ಗ್ರಾಮ ರೀ. ಶಿರೋಳದಿಂದ ಮೇನ್ ಕಿನಾಲ್ ಎರಡು ಕಿಲೋಮೀಟ್ರ್ ರೀ. ಈ ಕಡೆ ನರಗಟ್ಟಿ ಮಾರ್ಗ ಆ, ಮು- ಸುಂಕದಾರ್ ತೋಟದಲ್ಲಿ ಲಕ್ಷ್ಮೀ ದೇವಿ ಸ್ಥಾಪನಾ ರೀ. ಇಲ್ಲೇ ಪ್ರತಿ ವರ್ಷದಿಂದ ಈ ವರ್ಷ ಜಾತ್ರೆ ಹಮ್ಮಿಕೊಂಡಿದೆ. ಬೆಳಿಗ್ಗೆ ಆರು ಗಂಟೆದಿಂದ ಹನ್ನೊಂದುವರೆಗೆ ರುದ್ರ ಹಾಗೂ ಅಭಿಷೇಕ ಹೋಮ ಪೂಜೆ ಇರುತ್ತದೆ. ಆನಂತರ ಹನ್ನೊಂದರಿಂದ ಹನ್ನೆರಡರ ಮಟ್ಟ ಐದುನೂರ ಒಂದು ಮುತ್ತೈದೆಯರ ಉಡಿ ತುಂಬೋ ಕಾರ್ಯಕ್ರಮ ಇರ್ತದೆ. ನಂತರ ಅನ್ನ ಪ್ರಸಾದ ರೀ. ಸಾಯಂಕಾಲ ಆರು ಗಂಟೆಗೆ ಇದ್ರ ಟಗರಿನ ಕಾಳು ಇರ್ತಾವೆ ರೀ. ಹಾಲಲ್ಲಿ, ನಾಲ್ಕಲ್ಲಿ, ಎರಡಲ್ಲಿ, ಎಂಟಲ್ಲಿ ಮಟ್ಟ ಟಗರಿನ ಕಾಳ ಕಾರ್ಯಕ್ರಮ ಇರ್ತದೆ.
ಈ ಟಗರಿನ ಕಾಳಗ ಅಂದ್ರೆ ಯಾವ್ಯಾವ ಊರಿಂದ ಟಗರಿನ ಕಾಳಗ ಬರ್ತಾವೆ?
ಇವು ದಾವಣಗೆರೆ ಹಿಡ್ಕೊಂಡು ಈ ಕಡೆ ಬಿಜಾಪುರ ಸೈಡ ಎಲ್ಲ ಕಡೆ ಟಗರುಗಳು ಬರ್ತಾವ್ರಿ.
ಅಂದಾಜು ಎಷ್ಟು ಟಗರಿ ಸೇರ್ತಾವೆ?
ಅಂದಾಜು ಒಂದು ಎರಡು ನೂರು ಮರಿ ಮಟ್ಟ ಕೂಡ್ತಾವ್ರಿ. ಹೋರಿ ಕಿಲಾರಿ ಹೋರಿ ಇಟ್ಟಿರ್ತೀವಿ ರೀ ಎಂಟಲ್ಲಿ ಒಳಗೆ. ಮತ್ತು ಫ್ರೀಜ್ ಐತ್ರಿ, ಟಿ ವಿಗಳು ಅದಾವು.
ಯಾವುದು ಪ್ರೈಸ್ ತೋಟ ಅವ್ರು ಕೊಡ್ತೀರಿ ನೀವು.
ಹಾಂ ರೀ, ಯಾವ್ದು ಫಸ್ಟ್ ಪರ ಪ್ರೈಸ್ ಆಕೈತಿ ಎಂಟಲ್ಯಾಗ ಕಿಲಾರಿ ಹೋರಿ ಐತ್ರಿ.
ಮತ್ತೇನು ಮಾಡ್ತೀರಿ ಕಾರ್ಯಕ್ರಮ ಮತ್ತೆ?
ಮತ್ತೇನು ಕಾರ್ಯಕ್ರಮ, ಇವೆಲ್ಲ ಹೋಮ ಪೂಜೆ ರುದ್ರಾಭಿಷೇಕ ಅನ್ನ ಪ್ರಸಾದ ಐದುನೂರ ಒಂದು ಮುತ್ತೈದೆಯರ ಉಡಿ ತುಂಬೋ ಕಾರ್ಯಕ್ರಮ ರೀ. ಈ ಥರ ಮಾಡ್ಕೊತ ಬರ್ತೀವಿ. ನಡ್ಯಾಕೈತಿ ಅಂದಾಜು ಒಂದು ಹತ್ತೊಂಬತ್ತು ವರ್ಷ ಮಟ್ಟ ಆತ್ರಿ ದೇವಿ ಈ ಸರ ಜಾತ್ರೆ ನಡ್ಯಾಕೈತಿ.
ಈ ಜಾತ್ರೆ ಯಾವಾಗ ಪ್ರಾರಂಭ ಆಗ್ತೈತಿ, ತಾರೀಕು ಏನದು?
ತಾರೀಖು ರೀ ಹದಿನೇಳು ಹತ್ತು ಎರಡು ಸಾವಿರದ ಇಪ್ಪತ್ತೈದು ರೀ.
ಏಳು ತಾರೀಕು.
ಹದಿನೇಳು ತಾರೀಕು ರೀ, ಶುಕ್ರವಾರ ಬೆಳಿಗ್ಗೆ ಆರು ಗಂಟೆದಿಂದ ಹನ್ನೊಂದು ಗಂಟೆ ತನಕ ರುದ್ರ ಹೋಮ ಅಭಿಷೇಕ ಪೂಜೆ ನಡೀತಿದೆ. ಐದುನೂರ ಒಂದು ಮುತ್ತೈದೆಯರ ಉಡಿ ತುಂಬು ಕಾರ್ಯಕ್ರಮ ನಡೀತೈತಿ. ಐದುನೂರ ಒಂದು ಮುತ್ತೈದೆಯರ ಉಡಿ ತುಂಬು ಕಾರ್ಯಕ್ರಮ, ಅನ್ನ ಪ್ರಸಾದ ಏನಿಲ್ಲ ಅಂದರೂ ಒಂದು ಸಾವಿರ ಹದಿನೈದು ನೂರು ಮಂದಿ ಮಟ್ಟ ಹೆಣ್ಮಕ್ಳ ಕೊಡ್ತಾರೆ ರೀ ಇಲ್ಲಿ.
ಸುತ್ತಮುತ್ತಲಿಂದ ರೈತ ಭಕ್ತರು ಎಷ್ಟು ಜನ ಸೇರ್ಬೋದು?
ಭಕ್ತರ ಅಂದಾಜ ಒಂದು ಎರಡು ಸಾವಿರ ಎರಡೂವರೆ ಸಾವಿರ ಮಂದಿ ಮಟ್ಟ ಕೂಡ್ತೈತಿ. ಒಂದು ಕ್ವಿಂಟಲ್ ಮಟ್ಟ ಸದಕಿನ ಅಕ್ಕಿ ನೂರಿತಾವ್ರಿ. ಒಂದು ಎರಡರಿಂದ ಒಂದು ಐದು ಕೆ ಮೂರು ಕ್ವಿಂಟಲ್ ಮ್ಯಾಲ ಅನ್ನ ಅನ್ನ ನೂರ್ತೈತಿ.
ಅಂದರೆ ಎರಡು ಸಾವಿರ ಜನ ಸೇರ್ತಾರೆ ಭಕ್ತರು
ಹಾಂ, ಎರಡು ಎರಡೂವರೆ ಸಾವಿರ ತನಕ ಜನ ಸೇರ್ತಾರೆ, ಭಕ್ತರು ಬರ್ತಾರೆ.
ಭಕ್ತರು ಬರ್ತಾರೆ.
ಶ್ರೀ ಲಕ್ಷ್ಮೀದೇವಿ ಜಾತ್ರಾ ಮಹೋತ್ಸವವನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹಮ್ಮಿಕೊಂಡಿರ್ತೇವೆ. ಆ ಕಾರಣ ಸುತ್ತಮುತ್ತಲಿನ ಸದ್ಭಕ್ತರು ಬಂದು ಆ ದೇವಿಯ ಆಶೀರ್ವಾದವನ್ನು ತೆಗೆದುಕೊಳ್ಬೇಕು. ಮ- ಮುಂಜಾನೆ ಪೂಜೆ ಪುನಸ್ಕಾರ, ರುದ್ರಾಭಿಷೇಕ, ಹೋಮ ಪೂಜೆ ಇರುತ್ತದೆ. ತದನಂತರ ಐದುನೂರ ಒಂದು ಮುತ್ತೈದೆಯರ ಉಡಿ ತುಂಬುವ ಕಾರ್ಯಕ್ರಮ ಇರುತ್ತದೆ. ಆಮೇಲೆ ಜಿದ್ದಾಜಿದ್ದಿ ಟಗರಿನ ಕಾಳಗ ಇರುತ್ತದೆ. ಆ ಕಾರಣ ಸುತ್ತಮುತ್ತಲಿನ ಸದ್ಭಕ್ತರೆಲ್ಲರೂ ಬಂದು ಆ ದೇವಿಯ ಕೃಪಾ ಆಶೀರ್ವಾದವನ್ನು ತೆಗೆದುಕೊಳ್ಬೇಕಾಗಿ ತಮ್ಮಲ್ಲಿ ವಿನಂತಿ.
ಓಕೆ. ಆ ಜಾತ್ರೆ ಲಕ್ಷ್ಮೀ ದೇವಿ ಜಾತ್ರೆ ನಡೀತಾ ಇದೆ, ಎಷ್ಟನೇ ತಾರೀಕು ನಡೀತಾ ಇದೆ ಜಾತ್ರೆ?
ಹದಿನೇಳು ಹತ್ತು ರೀ ಎರಡು ಸಾವಿರ ಇಪ್ಪತ್ತೈದನೇ ಇಸ್ವಿ ರೀ. ಪ್ರತಿ ವರ್ಷದಂತೆ ಈ ವರ್ಷವೂ ನಡ್ಸ್ಕೊಂತ ಹೋಗ್ಬೇಕು ಅನ್ನುವಂಥ ಎಲ್ಲ ಭಕ್ತರಲ್ಲಿ ಕಳಕಳಿಕೆಯನ್ನು ಇರುತ್ತದೆ. ದೇವಿ ಆಶೀರ್ವಾದದಿಂದ ಎಲ್ಲ ಸದ್ಭಕ್ತರಿಗೆ ದೇವಿ ಮ್ಯಾಗ ಅಂದ್ರೆ ಹಂಬಲ ರೀ. ಹಂಬಲಿಂದ ಎಲ್ಲರೂ ಭಕ್ತರು ದೇವಿ ಜಾತ್ರೆ ಅಂದ್ರೆ ನಮಗೆ ಭಾಳ ಇಷ್ಟ ಅಂದೆಲ್ಲರೂ ನಡ್ಸ್ಕೊಂತ ಹೋಗೋಣ ಅಂಥೇಳಿ ಸದ್ಭಕ್ತರಿಗೆ ದೇವಿ ಆಶೀರ್ವಾದ ಯಾವಾಗಲೂ ಇರ್ತದೆ. ಎಲ್ಲರಿಗೂ ಹಂಬಲಾಗಿ ಹಂಬಲ ಇರ್ತದೆ.
ಈ ದೇವಿ ಮೇಲೆ ಯಾರಾದರೂ ಭಕ್ತರು ಏನಾದರೂ ಬೇಡ್ಕೊಂಡ್ರೆ ಅವರ ಇಷ್ಟಗಳನ್ನ ಪರಿಹಾರ ಮಾಡುವಂಥದ್ದು ಏನಾದರೂ ನಡೀತದೆ ಗುಡಿಯೊಳಗೆ?
ದೇವಿಗೆ ಮಕ್ಕಳ ಬಗ್ಗೆ ಯಾವ ದೋಷ, ಯಾವ ಗ್ರಹ ದೋಷಗಳಾಗಲಿ, ಮನೆತನ ಯಾವ ಸಮಸ್ಯೆನೂ ಆಗಲಿ, ಬೇಡಿದ ಬಯಕೆ ಈಡೇರಿಸುವಂಥ ದೇವಿಯಲ್ಲಿ ಶಕ್ತಿ ಇರುತ್ತೆ.
ಆಕಿನ ಭಕ್ತಿ ಇರಬೇಕು.
ಭಕ್ತಿ ಇರಬೇಕು. ಭಕ್ತಿ ಶ್ರದ್ಧಾ ಇದ್ದವರಿಗೆ ಬೇಡಿದ ಭಕ್ತರಿಗೆ ಬೇಡಿದ ಕೊಡುವಂಥ ದೇವ.
ಎಷ್ಟು ಜನ ಸೇರ್ಬೋದು ನಿಮ್ಮ ದೇವಿ ಜಾತ್ರೆ?
ದೇವಿ ಜಾತ್ರೆಗೆ ರೀ ಪ್ರತಿ ವರ್ಷ ಅಂತ ನಾವು ನೋಡ್ಕೋತಿರೋ ಟೈಮ್ದಾಗ ಎರಡು ಎರಡೂವರೆ ಸಾವಿರ ಜನ, ಮೂರು ಸಾವಿರ ತನಕ ಏನು ಯಾವಾಗಲೂ ಇರುತ್ತೆ.
ಏನೇನು ಕಾರ್ಯಕ್ರಮ ಮಾಡ್ತಾ ಇದ್ದೀರಿ ನೀವು?
ಕಾರ್ಯಕ್ರಮ ಬೆಳಗ್ಗೆ ಆರಿಂದ ರುದ್ರಾಭಿಷೇಕ ರೀ, ಹೋಮ, ನವಗ್ರಹ. ಮುಂದೆ ಹನ್ನೆರಡು ಹನ್ನೆರಡು ಗಂಟೆ ಹಿಡ್ಕೊಂಡು ಐದುನೂರ ಮಂದಿ ಒಂದು ಮಂದಿ ಮುತ್ತೈದ ಮುತ್ತೈದೆಯರ ಉಡಿ ತುಂಬೋ ಕಾರ್ಯಕ್ರಮ. ಆ ನಂತರ ಅನ್ನಪ್ರಸಾದ ಎಲ್ಲ ಸದ್ಭಕ್ತರಿಗೆ ಎಲ್ಲರೂ ಸೇರಿ ನಡ್ಸ್ಕೊಂತ ಹೋಗ್ತಾರೆ.
ಅಂದ್ರೆ ಅಂದರೆ ಯಾವ್ಯಾವ ತಾಲೂಕಿನ ಜನ ಭಕ್ತರು ಬರ್ತಾರೆ ನಿಮ್ಮಲ್ಲಿ?
ಭಕ್ ತಾಲೂಕಿನಾಗ ಏನೈತ್ರಿ, ಜಮಖಂಡಿ, ಮುಧೋಳ, ಬೀಳಗಿ, ರಬಕವಿ ಬನಹಟ್ಟಿ, ಇವು ಮುಂದೆ ಇವು ನಾಲ್ಕು ತಾಲೂಕಿನ ತನಕ ಎಲ್ಲ ಭಕ್ತರೆಲ್ಲ ಬಂದೇ ಬರ್ತಾರೆ ಬರ್ತಾರೆ.
ಹ್ಞೂ ಬರ್ತಾರೆ. ಅಂದ್ರೆ ಜನ ಭಕ್ತರು ಬಂದು ಜಾತ್ರೆ ವಿಶೇಷ ಈಗ ಜಾತ್ರೆ ಪಾಲ್ಗೊಳ್ತಾರೆ.
ಹಾಂ ರೀ, ಹಾಂ ರೀ, ಹಾಂ ರೀ, ಹಾಂ ಹಾಂ ರೀ.
ಏನು?